ಈಶನೇಳದೆ ಚಂದದಿ ಕುಳಿತಿರಲು ಕಂಡ ದಕ್ಷ ಹತಿಗೊಂಡ. ಈ ಸಕಲ ಸಭೆ ಎದ್ದು, ಈ ಸಕಲ, ಈ ಸಕಲ, ಈ ಸಕಲ ಸಭೆ ಎದ್ದು, ಈ ಸಕಲ, ಈ ಸಕಲ ಸಭೆ ಎದ್ದು, ಸಭೆ ಎದ್ದು ಇದಿರ್ಗೊಳ್ಳು ತಲೆರಗಿ, ಇದಿರ್ಗೊಳ್ಳು ತಲೆರಗಿ, ಇದಿರ್ಗೊಳ್ಳು ತಲೆರಗಿ. ಈ ಸಕಲ, ಈ ಸಕಲ ಸಭೆ ಎದ್ದು, ಎದ್ದು, ಎದ್ದು ಇದಿರ್ಗೊಳ್ಳು ತಲೆರಗಿ, ಇದಿರ್ಗೊಳ್ಳು ತಲೆರಗಿ. ಸದಾಶಿವನು ಏಳದಿರುತ್ತೀಗನು, ಸದಾಶಿವನು ಏಳದಿರುತ್ತೀಗನು. ಈಶ ತಾನೆಂದೆಂಬ ಅಹಂಕಾರ, ಈಶ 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 ತಾನೆಂದೆಂಬ ಅಹಂಕಾರ, ಅಹಂಕಾರ, ಅಹಂಕಾರ ದಿವಗೆ ಈಸು ಗರ್ವವು ದೊರಕಿತಲ್ಲ, ಈಸು ಗರ್ವವು ದೊರಕಿತಲ್ಲ.
ಸಕಲ ಸಭೆ ಬಂದವ ದಕ್ಷ ಪ್ರಜಾಪತಿ ಎನ್ನುವುದನ್ನು ಗುರುತಿಸಿ ಕಾಯವನ್ನ ಕುಗ್ಗಿಸಿ, ತಲೆಯನ್ನ ತಗ್ಗಿಸಿ, ಬೆನ್ನನ್ನ ಬಾಗಿಸಿ, ಕರವನ್ನ ಜೋಡಿಸಿ ವಂದಿಸುತ್ತಾ ಇದೆ. ಕಾರಣ ಏನು? ಬಂದವರು ಒಬ್ಬರು ಗೌರವಾನ್ವಿತರು ಎನ್ನುವುದನ್ನ ಈ ತುಂಬಿದ ಸಭೆ ಆದರೆ ಒಬ್ಬ ಮಾತ್ರ ನಾನು ಬಂದಾಗ ನನ್ನನ್ನು ಮನ್ನಿಸುತ್ತಾ ಇಲ್ಲ. ಯಾರವ ಅಧ್ಯಕ್ಷ ಸ್ಥಾನದಲ್ಲಿ ಕುಳಿತವ ಸದಾಶಿವ. ಇವತ್ತು ನನಗೆ ಸತ್ಯ ದರ್ಶನ ಆಗ್ತಾ ಉಂಟು. ಇವ ಸದಾಶಿವ ಅಲ್ಲ, ಸದಾಶವ. ಅಲ್ಲದೆ ಹೋದ್ರೆ ಪ್ರಪಂಚವೇ ಮನ್ನಿಸುವಾಗ ಇವ ಏನು ಪ್ರಪಂಚದಿಂದ ಹೊರಗಿದ್ದವನು, ಮನ್ನಿಸಬೇಕಿತ್ತಲ್ಲ. ಯಾಕೆ ಮನ್ನಿಸಲಿಲ್ಲ? ಯಾಕೆ ಮನ್ನಿಸ್ತಾ ಇಲ್ಲ? ಓಹೋ, ಈಶತಾನೆಂದೆಂಬ ಗರ್ವ, ಅಹಂಕಾರ. ಏನು ಈಶತ್ವ ಎನ್ನುವುದು ಅಷ್ಟು ದೊಡ್ಡದ. ನಾನು ದಕ್ಷ ಪ್ರಜಾಧೀಶ, ನನ್ನಲ್ಲಿ ಉಂಟು ಈಶತ್ವ. ಹೆಚ್ಚೇಕೆ ಪ್ರಪಂಚದಲ್ಲಿ ಎಷ್ಟು ಈಶರಿಲ್ಲ ಸ್ವಾಮಿ. ದಾನವರಿಗೆ ಈಶ ದಾನವೇಶ, ದೇವತೆಗಳಿಗೆ ಈಶ ಇವ ದೇವೇಶ, ಮಾನವರಿಗೆ ಈಶ ಮಾನವೇಶ. ಉಳಿದದ್ದು ಬಿಡಿ, ಮಂಗಗಳಿಗೆ ಈಶ ಮಂಗೇಶ. ಬಹುಶಃ ಮಂಗೇಶ ಇದ್ರೂ ನನಗೆ ಗೌರವ ಕೊಡ್ತಿದ್ದ, ಇವನಿಗೆ ಮಂಗೇಶನಿಗಿದ್ದ ಬುದ್ಧಿ ಇಲ್ಲ. ಹಾಗಿದ್ರೆ ತಾನು ಎನ್ನುವಂತಹ ಅಹಂಕಾರ ದಕ್ಷ ಪ್ರಜಾಪತಿಯನ್ನು ಕೀಳಾಗಿ ನೋಡುವಷ್ಟರ ಮಟ್ಟಿಗೆ ಉಂಟು ಅಂತಾದರೆ ಏನು ಹೇಳೋಣ? ಓಹೋ ಹೋ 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 ಹೋ. ಯಾವತ್ತೂ ಏಕಮುಖವಾಗಿ ಯೋಚನೆ ಮಾಡಬಾರ್ದಂತೆ. ಒಳ್ಳೆ ಅಪರೂಪ ಪೀಠ ಸಿಕ್ಕಿದೆ, ಎಲ್ಲಾದರೂ ಎದ್ದು ನಿಂತು ಬಿಟ್ರೆ ಮತ್ತೆ ಯಾರು ಬಂದು ಕೂತ್ಕೊಂಡ್ಬಿಟ್ರೆ ಹೀಗೊಂದು ಅನುಮಾನದಲ್ಲಿ ಅವನಿಗೆ ಹೇಳದೆ ಇರಬಹುದು. ಹೇಳಲೇಬೇಕು ಅಂತ ಹೇಳುವವರು ನಾವು. ಹೇಳುವುದು ಮಾತ್ರ ಕ್ರಮವ, ಬೇರೆ ಇಲ್ವಾ?
ಏಳಾದಿರ್ದರು ಏಳಾದಿದ್ದರು ಮಾತಿನಿಂದು ಚಿತ ವಚನಗಳ ಏಳಾದಿದ್ದರು ಏಳಾದಿದ್ದರು ಮಾತಿನಿಂದು ಚಿತ ವಚನಗಳ ಪೇಳಿ ತನ್ನುವನು ಮನ್ನಿಸವು ವಚನ ಪೇಳಿ ತನ್ನುವನು ಮನ್ನಿಸಲು. ವಚನ ಪೇಳಿ ಬಂದವನು ಮನ್ನಿಸಲು. ನಾಲಿಗೆಗೆ ಬಂದ ಕುಂದೇನೋ, ನಾಲಿಗೆಗೆ ಬಂದ ಕುಂದೇನೋ, ಕುಂದೇನೋ, ಕುಂದೇನೋ ಶ್ರೇಷ್ಠತ್ವಕ್ಕೆ ಕೂಳನಿಗೆ ಬಂದ ಕುಂದೇನೋ, ಕೂಳನಿಗೆ ಬಂದ ಕುಂದೇನೋ.
ಏನು ಏನು? ನಾವು ನಮ್ಮಂಥವರ ವ್ಯಕ್ತಿತ್ವ ಹೇಗೆ, ನಮ್ಮನ್ನು ಗುರುತಿಸಬೇಕು ಸತ್ಯ, ಆದರೆ ಹೀಗೆ ಆಗಬೇಕು ಎನ್ನುವುದಾಗಿ ಹೇಳುವ ಸಣ್ಣ ಬುದ್ಧಿ ನಮಗಿಲ್ಲ. ಏಳಬೇಕಿತ್ತು, ಬೇಡ, ಏಳಲೇಬೇಕು ಅಂತಿಲ್ಲ. ಕುಳಿತಲ್ಲಿ ಓ ಹೋ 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 ಹೋ, ದಕ್ಷ ಪ್ರಜಾಪತಿಗಳು ಬಂದ್ರ ನಿಮ್ಮಂಥವರ ಆಗಮನ ಸಭೆಗೆ ಒಂದು ಕಳೆ. ಕುಳಿತುಕೊಳ್ಳಿ ಕುಳಿತುಕೊಳ್ಳಿ, ಇಷ್ಟು ಹೇಳಲಿಕ್ಕೆ ಆಗುವುದಿಲ್ಲ ಇವರಿಗೆ. ಏನು ಇವನ ನಾಲಿಗೆಗೆ ಅವನ ವಾಹನ ನಂದಿ ಮೆಟ್ಟಿದ್ಯಾ? ಮಾತಾಡ್ಲಿಕ್ಕೆ ಬರುವುದಿಲ್ಲ ಇವನಿಗೆ. ದೊಡ್ಡವರನ್ನು ಗುರುತಿಸುವ ಬಗೆಯೇ ಗೊತ್ತಿಲ್ಲ. ಒಂದು ಸಜ್ಜನರನ್ನ ಗೌರವಿಸುವುದಕ್ಕೆ, ಮಾತಾಡಿಸುವುದಕ್ಕೆ ಉಚಿತ ವಚನ ಅಂತ ಹೇಳ್ತಾರೆ. ಅದು ಶ್ರೇಷ್ಠರ ಲಕ್ಷಣ. ಯಾವುದು ಉಚಿತ ವಚನ? ಒಂದು, ಓಯ್ ನಮಸ್ಕಾರ, ಹೇಗಿದ್ದೀರಿ? ನಾ ಎಂತಾದ್ರೂ ಕಳ್ಕೊಂಡ, ನನ್ನ ಅಪ್ಪನ ಗಂಟು ಹೋಯ್ತಾ? ಅದು ಉಚಿತ ವಚನ. ಇನ್ನೊಂದು, ಯೋಗ್ಯವಾದಂತಹ ಮಾತನಾಡುವುದು, ಅದು ಉಚಿತ ವಚನ. ಏನು ನಿಮಗೆ ಗೊತ್ತಿಲ್ವ ಅದು? ವಚನೇಕಾ ದರಿದ್ರತ, ಮಾತಿಗೇನು ದಾರಿದ್ರ್ಯ ಉಂಟಲ್ಲ. ಆದ್ರೆ ಇವ ದರಿದ್ರನಾಗಿದ್ದಾನೆ. ಹೊಸತಾಗಿ ಹೇಳುವುದು ಬೇಡ, ಇವನ ದರಿದ್ರತ್ವ ಇವರನ್ನು ನೋಡಿದ್ರೆ ಗೊತ್ತಾಗ್ತದೆ. ಒಳ್ಳೆ ಕಲ್ಲು ಬಂಡೆಯ ಮೇಲೆ ಮತ್ತೊಂದು ಕಲ್ಲಿನ ಹಾಗೆ ಕುಳಿತಿದ್ದಾನೆ. ಸ್ವಾಮಿ, ನಾವೆಲ್ಲ ಹೇಳಿಸಿಕೊಂಡು ಗೌರವವನ್ನು ಪಡೆಯುವಂತಹ ಪರಿಸ್ಥಿತಿ.
ಒಂದು ಹೋಯ್ತಲ್ಲ, ಬೇಸರ ಆಗುವುದು. ಕೇವಲ ವ್ಯಾವಹಾರಿಕ ಸಂಬಂಧದಲ್ಲಿ ಮಾತ್ರ ಇವನನ್ನು ಗುರುತಿಸಬೇಕು ಅಂತ ನಾನು ಹೇಳುವುದಲ್ಲ. ಏನು ನಮ್ಮಲ್ಲಿ ವೈಯಕ್ತಿಕ ಸಂಬಂಧ ಇಲ್ವ ಸ್ವಾಮಿ? ಮೇಲಿದ್ದವನಿಗೆ ಕೆಳಗಿದ್ದವನನ್ನು ಗುರುತಿಸುವುದು ಕಷ್ಟ ಆಗ್ಬಹುದು, ಕೆಳಗಿದ್ದವರಿಗೆ ಮೇಲಿದ್ದವನನ್ನು ಗುರುತಿಸುವುದಕ್ಕೆ ಕಷ್ಟ ಆಗ್ಬಹುದು, ಸಮಾನರಾಗಿದ್ದವರಿಗೆ ಗುರುತಿಸುವುದಕ್ಕೆ ಏನು ಕಷ್ಟ? ಸಮಾನ ಅಲ್ಲ, ಇವನಿಗಿಂತ ಒಂದು ಲೆಕ್ಕದಲ್ಲಿ ಹೆಚ್ಚು ನಾನು. ಹೇಗೆ ನಾ ಇವನಿಗೆ ಕೊಟ್ಟನಲ್ಲ, ಕೊಟ್ಟು ಕೆಟ್ಟನಲ್ಲ, ಯಾರನ್ನು ಕೊಟ್ಟೆ? ಮಗಳನ್ನು ಕೊಟ್ಟೆ. ಮನಸ್ಸಿದ್ದು ಕೊಟ್ಟದ್ದ? ಯಾಕೆ ಹಾಗಿದ್ದೆ
ಸರಸಿಜಾಸನನಿಂದ ನುಡಿಗೆ ಮರುಳಾಗಿ ಸರಸಿಜಾಸನನಿಂದ ಸರಸಿಜಾಸನನಿಂದ ನುಡಿಗೆ ಮರುಳಾಗಿ ಸರಸಿಜಾಸನನಿಂದ ಸರಸಿಜಾಸನನಿಂದ ನುಡಿಗೆ ಮರುಳಾಗಿ ನುಡಿಗೆ ಮರುಳಾಗಿ ತರಳೆಯನು ಕೊಟ್ಟೆನು ನೀರರ್ಥ, ತರಳೆಯನು ಕೊಟ್ಟೆನು ನಿರರ್ಥ.
ನಾನು?
ಆ ಪರಿಕಿಸಲು ಕೋಡಗನ ಕೈಗೆ ಮಾಲೆಯ ಕೊಟ್ಟ, ಪರಿಕಿಸಲು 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 ಕೋಡಗನ ಕೋಡಗನ ಪರಿಕಿಸಲು ಕೋಡಗನ ಕೈಗೆ ಮಾಲೆಯ ಕೊಟ್ಟ, ತೆರನಾದುದಕಟೆನ್ನ ಬದುಕು, ತೆರನಾದುದಕಟೆನ್ನ ಬದುಕು. ಆ ಪರಿಗಿಸಲು ಕೋಡಗನ ಕೈಗೆ ಮಾಲೆಯ ಕೊಟ್ಟ, ತೆರನಾದುದ ಕಟೆನ್ನ ಬದುಕು, ತೆರನಾದುದ ಕಟೆನ್ನ ಬದುಕು. ಸರಸಿಜಾಸನನೆಂದ ನುಡಿಗೆ ಮರುಳಾಗಿ ತರಳೆಯನ್ನು ಕೊಟ್ಟೆನು ನಿರರ್ಥ, ತರಳೆಯನ್ನು ಕೊಟ್ಟೆ ನಿರರ್ಥ.
ಹೌದೇ ಹೌದು. ಹಾಗಿದ್ರೆ ಇವನನ್ನು ಮನ್ನಿಸಲೇಬೇಕಿತ್ತು. ಯಾಕೆ? ನಾನು ಇವನಿಗೆ ಮಾವ, ಇವ ನನಗೆ ಅಳಿಯ.
ಹೌದಾ?
ಆದರೆ ಇವ ಬರೀ ಅಳಿಯ ಅಲ್ಲ, ಇವ ಮನೆ ತೊಳೆಯ.
ಮತ್ತೆ
ಯಾಕೆಂದ್ರೆ ಈ ಸತ್ಯ ನನಗೆ ಮೊದಲೇ ಗೊತ್ತಿತ್ತು. ಇವನಿಗೆ ಕೊಡುವುದಕ್ಕೆ ನನಗೆ ಮನಸ್ಸಿರಲಿಲ್ಲ. ಆದರೆ ಏನು ಮಾಡೋಣ, ದುರ್ವಿಧಿ ಹಾಳಾಗಿ ಹೋಯ್ತು. ಯಾವ ಅಪ್ಪ ಅಲ್ಲ, ಯಾವ ತಂದೆ ತಾಯಿ ಇಂಥ ಅಳಿಯಬೇಕು ಅಂತ ಬಯಸ್ತಾರೆ? ದೂರದಲ್ಲಿ ಹೇಳಬಹುದು, ಅಯ್ಯಯ್ಯೋ ಎಲ್ಲರಿಗೂ ಅಳಿಯನೇ ದೇವರಾದರೆ ನಮಗೆ ದೇವರೇ ಅಳಿಯನಾಗಿದ್ದಾನೆ. ಆದರೆ ಪ್ರಪಂಚದಲ್ಲಿ ಒಬ್ಬ ಮಗ ಹೇಳ್ಬಹುದಾ, ನನ್ನ ಅಳಿಯ ಬೂದಿ ಪಡ್ಕೊಳ್ಳಿ, ನನ್ನ ಅಳಿಯ ಸತ್ತ ಪ್ರಾಣಿಯ ಚರ್ಮವನ್ನು ಸುತ್ತಕೊಳ್ಳಿ, ಯಾರಾದರೂ ಹೇಳ್ತಾರ? ಬೇರೆ ಗೊತ್ತಿಲ್ಲ. ನಾಯಿ ಹೇಳಬೇಕು, ಯಾಕೆ ಹೀಗಾಯ್ತು ಸ್ವಾಮಿ? ಪ್ರಪಂಚದಲ್ಲಿ ಯಾವ ತಂದೆ ತಾಯಿಯೇ ಆಗಲಿ ತನ್ನ ಮಕ್ಕಳು ಹೆಮ್ಮಕ್ಕಳು ಯೋಗ್ಯನಾದಂಥವರನ್ನು ಮದುವೆಯಾಗಬೇಕು, ಅವ ದೇವರಾಗಬೇಕು ಬಯಸ್ತಾರೆ. ಅದರಲ್ಲಿಯೂ ಕೆಲವು ತಂದೆ ತಾಯಿಯರಿರ್ತಾರೆ, ಅವ್ರಿಗೆ ಅಳಿಯಾಗೋ ಸರಿ ಆಗುವುದಿಲ್ಲ. ಅ ಇದ್ರೆ ಬ ಇಲ್ಲ, ಬ ಇದ್ರೆ ಕ ಇಲ್ಲ, ಇದ್ರೆ ಶ್ರೀಮಂತಿಕೆ ಇಲ್ಲ, ರೂಪ ಇಲ್ಲ, ಗುಣ ಇಲ್ಲ, ಹಾಗಿಲ್ಲ ಹೀಗಿಲ್ಲ. ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ವಯಸ್ಸು ಹೆಚ್ಚಾಗ್ತಾ ಹೋಗ್ತದೆ, ಒಳಿ ಸರಿ ಆಗುವುದಿಲ್ಲ. ಕೊನೆಗೆ ಒಂದು ಸತ್ಯ ಗೊತ್ತಾಗ್ತದೆ, ಓಯ್ ನಿಮ್ಮ ಮಗಳು ಇಂಥವ್ರನ್ನು ಪ್ರೀತಿ ಮಾಡ್ತಾ ಇದ್ದಾಳೆ. ಮಗಳನ್ನು ಹೋಗಿ ಕೇಳುವುದು, ಹೌದಾ ಸತ್ಯವೋ? ಅವನನ್ನು ಮರೆತು ಬಿಡು, ನಿನಗೆ ಎಂತೆಂಥ ಗಂಡುಗಳನ್ನು ನೋಡಿದ್ದೇನೆ, ಅವನನ್ನು ಮದುವೆ ಆಗು. ಅವನೇ ಬೇಕು ಅಂತ ಹೇಳುವುದು. ಅಂತ ಹೇಳುವುದು ಯಾರ ಕುರಿತಾಗಿ? ಗತಿ ಗೊತ್ತ ಇಲ್ಲದೆ ಹೋದವ್ರ ಕುರಿತಾಗಿ. ಕೊನೆಗೆ ಇವನಿಗೆ ಮನಸ್ಸಿಲ್ಲ. ಅಷ್ಟೊತ್ತಿಗೆ ಒಬ್ರು ಮಧ್ಯಸ್ಥರು ಬರುವುದು, ಎಂಥದೇ ಆಗಲಿ ಆಗುತ್ತಲ್ಲ ಆಗಿ ಹೋಗಿದೆ, ಮಗಳನ್ನು ಕೊಟ್ಟು ಕೈ ತೊಳ್ಕೊಳ್ಳಿ. ಇವನಿಗೆ ಬೇರೆ ಗೊತ್ತಿಲ್ಲ. ಮೊದಲು ಒಳ್ಳೊಳ್ಳೆಗಳು ಸಿಗ್ತಿದ್ರು, ಇವು ಮಾಡಲಿಲ್ಲ. ಯಾಕೆ? ನನ್ನಳಿಯ ಹಾಗಿರ್ಬೇಕು. ಕೊನೆ ಗತಿಗೋತ್ರ ಇಲ್ಲದೆ ಹೋದವ್ರಿಗೆ ಕೊಟ್ಟ. ಹಾಗೆ ಕೊಡ್ಲಿಲ್ಲ ಅಂತಾದ್ರೆ ಅವಳು ಓಡಿ ಹೋಗ್ತಾಳೆ.
ಇದು ಯಾರದ್ದ ಮನೆ ಕತೆ ಅಲ್ಲ, ಇದು ನನ್ನದ್ದ ಮನೆ ಕತೆ.
ಹಾ, ಹೌದಾ?
ಹೌದಪ್ಪ. ನನ್ನ ಉಳಿದ ಹೆಮ್ಮಕ್ಕಳಿಗೆ ಹುಡುಕಿದ ವರರು ಅತ್ಯಂತ ಯೋಗ್ಯತಾವಂತರು, ಅದೇ ರೀತಿಯಾಗಿರುವಂತಹ ಚಾರಿತ್ರ್ಯವಂತ, ಶ್ರೀಮಂತ, ರೂಪವಂತ ಅಳಿಯ ನಮ್ಮ ಮನೆಗೆ ಬರಬೇಕು ಅಂತ ಬಯಸಿದೆ.
ಹ್ಮ್
ಆದರೆ ನನ್ನ ಮಗಳು ದಾಕ್ಷಾಯಿಣಿ ಇವನನ್ನ ಪ್ರೇಮಿಸಿದಳು, ಒಪ್ಪಲಿಲ್ಲ. ಆದರೆ ನನ್ನಪ್ಪ ಬ್ರಹ್ಮದೇವ ಮಧ್ಯಸ್ಥನಾಗಿ ಬಂದ. ಮಗನೇ, ಅವಳು ಅವನನ್ನ ಪ್ರೇಮಿಸಿದ್ದಾಳೆ, ಅವ ಅವಳನ್ನ ಪ್ರೇಮಿಸಿದ್ದಾಳೆ, ಹಾಗಾಗಿ ಕೊಟ್ಟು ಮದುವೆ ಮಾಡು ಅಂತ ಹೇಳ್ದ. ನಾವು ಉಳಿದದ್ದು ಹೇಗೆ ಆದರೂ ನಾವು ಮನೆಯಲ್ಲಿ ಹಿರಿಯರ ಮಾತಿಗೆ ಬೆಲೆ ಕೊಡ್ಬೋದು. ಅಪ್ಪ ಹೇಳದ್ನ ಇಲ್ವ, ಮನಸ್ಸಿಲ್ಲದೆ ಹೋದ್ರೂ ಕೊಟ್ಟ. ಈಗ ಗೊತ್ತಾಗ್ತಾ ಉಂಟು, ಕೊಟ್ಟು ಕೆಟ್ಟೆ.
ಹ್ಮ್
ಸಾವಿರಾರು ವರ್ಷಗಳ ಪರ್ಯಂತರವಾಗಿ ದೇವರ ಕುರಿತಾಗಿ ತಪಸ್ಸನ್ನು ಆಚರಿಸಿ ಪಡೆದಂತ ಅಮೂಲ್ಯವಾಗಿರುವ ರತ್ನ ಖಚಿತವಾಗಿರುವ ಹಾರ, ಅದನ್ನ ಮನೆಗೆ ಬಂದ ಒಬ್ಬ ವ್ಯಕ್ತಿ ಪ್ರೀತಿಯಿಂದ ಸಾಕಿದ ಮಂಗನಿಗೆ ಕೊಟ್ಟಂತೆ. ಮಂಗನಿಗೆ ಆ ಹಾರದ ಬೆಲೆ ಗೊತ್ತುಂಟ? 1000 ವರ್ಷದ ತಪಸ್ಸಿನ ಬೆಲೆ ಗೊತ್ತುಂಟ? ಇಲ್ಲ. ಮೊತ್ತ ಹಾರ ತಗೊಳ್ತು, ಮೂಸ್ತು, ಪರಿಮಳ ಇಲ್ಲ, ಕಚ್ಚಿಕ್ ನೋಡ್ತು, ತಿನ್ನುವುದಕ್ಕಾಗುವುದಿಲ್ಲ. ಆಮೇಲೆ ಪೃಷ್ಠಕ್ಕೆ ತಿಕ್ಕಿ ಒಗೆಯಿತು. ಹಾಗಾಗಿಯೇ ಗೊತ್ತು ಹೇಳುವುದು, ಮಂಗನಿಗೆ ಏನು ಮಾಣಿಕ್ಯದ ಬೆಲೆ ಗೊತ್ತುಂಟು ಅಂತ.
ಹ್ಮ್
ನಾನು ಕೊಟ್ಟದ್ದು ಈ ಮಂಗನಿಗೆ. ಹೌದಪ್ಪ, ಹೊರಗಡೆ ಹೇಳುವುದಲ್ಲ.
ಹ್ಮ್
ಒಂದು ಸುದ್ದಿ ಇತ್ತೀಚೆಗೆ ನನಗೆ ಬಂದು ಮುಟ್ಟಿದೆ, ಗಂಡ ಹೆಂಡತಿಗೆ ಸರಿ ಇಲ್ಲವಂತೆ.
ಹ್ಮ್ ಹ್ಮ್
ಹೌದಪ್ಪ, ಅಲ್ಲ ಪ್ರಾಮಾಣಿಕವಾಗಿ ಹೇಳುವುದು ಸರಿ ಇರುವುದಕ್ಕೆ ಹೇಗೆ ಸಾಧ್ಯ?
ಹ್ಮ್
ಪ್ರೀತಿ ಮಾಡುವಾಗ ಯಾವುದನ್ನೂ ನೋಡುವುದಿಲ್ಲ. ಭವಿಷ್ಯ ಏನಾಗಬಹುದು, ವಸ್ತು ಸ್ಥಿತಿ, ಅವನಲ್ಲಿ ಓಡಾಡ್ಲಿಕ್ಕೆ ವಾಹನದ ವ್ಯವಸ್ಥೆ ಉಂಟಾ, ಹಣ ಉಂಟಾ, ಆಭರಣ ಉಂಟು, ಯಾವುದೂ ನೋಡುವುದಿಲ್ಲ. ಮದುವೆ ಆಗುವುದೊಂದೇ, ಆಮೇಲೆ ಒಂದೊಂದೇ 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 ಲೆಕ್ಕಕ್ಕೆ ಬರುವುದು. ನನ್ನ ಮಗಳಿಗೂ ಹಾಗೆ ಆಗಿದೆಯಂತೆ. ಏನು ಮಾಡೋಣ, ನನ್ನಿದ್ದಲ್ಲಿ ಮತ್ತೆ ತಿರುಗಿ ಬರ್ಲಿಕ್ಕೆ ಮುಖ ಇಲ್ಲ ಅವಳಿಗೆ.
ಹ್ಮ್
ಇವನಿಗೂ ಸಮಸ್ಯೆ ಆಯಿತು, ದಿನ ಕಳೆಯುವುದು ಬೇಡವಾ? ಅಲ್ಲಿಗೆ ಅರ್ಧ ದೇಹವನ್ನೇ ಕೊಟ್ಟ.
ಹ್ಮ್
ಏನ ಅವನ ಅಭಿಮಾನಿಗಳೊಂದು ಹೊಗಳುವುದು ಅಂದ್ರೆ ಹಾಗೀಗಲ್ಲ. ನಿಮಗೊಂದು ಸತ್ಯ ಹೇಳ್ತೇನೆ, ಹೊಗಳುವವರೊಂದು ನಾಲ್ಕಾರು ಜನ ಇದ್ರೆ ಎಂಥವರು ದೊಡ್ಡ ಆಗ್ಬಹುದು ಅಂತ ಹೇಳುವುದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಇವನೇ ನೋಡಿ.
ಹ್ಮ್ ಆ
ಹೌದಪ್ಪ, ವಸ್ತುಸ್ಥಿತಿ ಅದಲ್ಲ.
ಹ್ಮ್
ಹೆಂಡತಿಯನ್ನು ಸಮಾಧಾನ ಮಾಡುವುದಕ್ಕೆ ಏನಾದರೂ ವಸ್ತುವನ್ನು ತೆಗೆದುಕೊಡೋಣವ? ಇವನಲ್ಲಿ ಎಂಥ ಕರ್ಮವೂ ಇಲ್ಲ. ಆಭರಣವನ್ನು ತೆಗೆದುಕೊಡೋಣ, ಯಾವ್ದು ಕೊಟ್ಟಾನು? ಅವು ಸುತ್ತಕೊಳ್ಳೋದು ಹಾವು, ನಾಗಾಭರಣ.
ಹ್ಮ್
ಮತ್ತೇನು ಕೊಟ್ಟಾನು? ವಸ್ತ್ರವ? ಅವು ಸುತ್ತಕೊಳ್ಳುವುದೇ ಚರ್ಮ. ಏನು ಕೊಟ್ಟಾನು?
ಕೊಡುವುದಕ್ಕೆ ಯಾವುದೂ ಇಲ್ಲ. ತುದಿ ಘೋಷಣೆ ಮಾಡ್ದ, ನನ್ನ ದೇಹವನ್ನೇ ಕೊಟ್ಟೆ. ಏನೂ ಕೊಡ್ಲಿಕ್ಕಿಲ್ಲದೆ ಇದ್ದವರು ತುದಿ ಕೊಡುವುದು ಅದೊಂದೇ ಧರ್ಮಕ್ಕೆ. ಅವನವರು ಹೊಗಳುವುದು ಅರ್ಧನಾರೀಶ್ವರ. ಇದೊಂದು ತತ್ವವ ಇದು. ಹಣೆ ಬರಹ ಸ್ವಾಮಿ, ಹಣೆ ಬರಹ. ಏನು ಮಾಡೋಣ, ಹೇಳಿಕೊಳ್ಳುವುದಕ್ಕಾಗುವುದಿಲ್ಲ, ಬಿಡುವುದಕ್ಕಾಗುವುದಿಲ್ಲ. ನಾವು ಹೇಳಬಾರದು ಅಂತ ಅಂದುಕೊಂಡ್ರು ನಮ್ಮ ನಾಲಿಗೆ ನಿಲ್ಲುವುದಿಲ್ಲ. ಇವನ ಹಣೆ ಬರಹ ಆಗುಂಟು. ಈಗ ಇವನಿಗೆ ಹೇಳುವಾಗ ನಾವು ಯೋಚನೆ ಮಾಡಬಹುದು, ಸಂಸ್ಕಾರ ಇದ್ದವರಾದ್ರೆ ಹೀಗೆ ಮಾಡಬೇಕು ಅಂತ ಗೊತ್ತಿರ್ತದೆ, ಹೀಗೆ ಮಾಡ್ತಾರೆ. ಇವನಿಗೆ ಸಂಸ್ಕಾರ ಉಂಟ? ಇಲ್ಲ. ಯಾಕಿಲ್ಲ? ಸಂಸ್ಕಾರದ ಮೊದಲ ಮೆಟ್ಟಿಲು ಸ್ನಾನ ಉಂಟ ಇವನಿಗೆ.
ದಾನವಿಲ್ಲವು ಜಪಾನುಷ್ಠಾನ ಮೊದಲಿಲ್ಲ, ದಾನವಿಲ್ಲವು ಜಪಾನುಷ್ಠಾನ ಮೊದಲಿಲ್ಲ, ದಾನವೇ ಸ್ಮಶಾನ ಭಸ್ಮಾಂಗ ಸೈನಿಕ ಪಿಶಾಚ ಭೂತಾಂಗಳದ ಮಂತರವ ಏನರಿಯಲಿ ದುರಾತ್ಮಕನೋ.
ಸಂಸ್ಕಾರದ ಮೊದಲ ಮೆಟ್ಟಿಲನ್ನು ಸ್ನಾನ ಅಂತ ತಿಳಿದವರು ಹೇಳ್ತಾರೆ. ಇವನಿಗೆ ಉಂಟ ಸ್ನಾನ? ಹುಟ್ಟಿದ ಮೇಲೆ ಸ್ನಾನ ಮಾಡಿದ್ದಾನ ಇವ? ಮಾಡಲಿಲ್ಲ. ಸ್ನಾನ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. ವರ್ಷಕ್ಕೊಮ್ಮೆಯೂ ಸ್ನಾನ ಮಾಡುವುದಿಲ್ಲ. ಹಾಗಂತ ನೀರೇ ಬೀಳುವುದಿಲ್ವಾ? ಬೀಳ್ತದೆ. ಯಾಕೆ? ಅವನ ಅನುಯಾಯಿಗಳು, ಭಕ್ತರು ನೀರು ತಂದು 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 ಹಾಕುವುದು. ಅದೇನೋ ಹೇಳ್ತಾರಲ್ಲ, ಅಭಿಷೇಕ ಪ್ರಿಯೋ ಶಿವ, ಅದಕ್ಕೆ ಅವರನ್ನು ಹೊಗಳುವುದು ಅದರಲ್ಲಿ. ಇನ್ನು ಕೆಲವರೆಲ್ಲ ಹೇಳುವುದುಂಟು, ತಲೆಯಲ್ಲಿ ಗಂಗೆಯನ್ನೇ ಧರಿಸಿದವನಿಗೆ ಮತ್ತೆ ಸ್ನಾನ ಬೇಕೇ? ಸ್ವಾಮಿ, ಒಬ್ಬಳು ಹೆಣ್ಣು ನದಿಗೆ ನೀರು ತರುವುದಕ್ಕೆ ಹೋಗ್ತಾಳೆ. ಕೊಡದ ತುಂಬ ನೀರನ್ನು ಹಾಕಿಕೊಂಡು ತಲೆ ಮೇಲೆ ಹೊತ್ತುಕೊಂಡು ಬರ್ತಾಳೆ. ಮಾರ್ಗ ಮಧ್ಯದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಚೆಲ್ಲಿ ಮೈವದ್ದೆ ಆಗ್ತದೆ ತಲೆ. ಅದನ್ನು ಯಾರಾದರೂ ಸ್ನಾನ ಅಂತ ಹೇಳ್ತಾರ? ಸ್ನಾನ ಅಂತ ಹೇಳಬೇಕು ಅಂತ ಆದ್ರೆ ಅಡಿಯಿಂದ ಮುಡಿಯವರೆಗೆ ಸಂಪೂರ್ಣ ಒದ್ದೆ ಆಗಬೇಕು, ಶುದ್ಧಿ ಆಗಬೇಕು. ಇವನಿಗೆ ಸ್ನಾನ ಇಲ್ಲ. ಇನ್ನು ಜಪ ತಪ ಯಾರಂತ ಮೂಗು ಮುಚ್ಕೊಳ್ತಾನೆ, ಮಣ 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 ಬಿಡ್ತಾನೆ, ಕೇಳಿದ್ದೇನೆ ನಾನು. ಹಾಗಿದ್ರೆ ಅದ್ರ ವಸ್ತುಸ್ಥಿತಿ ಏನು ನಾನು ಹೇಳ್ತೇನೆ ಕೇಳಿ. ಹಿಮಚ್ಛಾದಿತವಾಗಿರುವಂತಹ ಪ್ರದೇಶದಲ್ಲಿ ಇರ್ತಾನೆ ಇವ. ಒಳ್ಳೆ ಚಳಿ, ಹೊದ್ಕೊಳ್ಳಿಕ್ಕೆ ಚರ್ಮ ಬಿಟ್ಟರೆ ಬೇರೆ ಅಂತದ್ದು ಇಲ್ಲ. ಮೈಯಲ್ಲಿ ಗಟ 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 ನಡುಗಿ ಅಲ್ಲೇ ಕುಸಿದು ಕುಳ್ತಾನೆ. ಹೀಗೆ ಈ ಭಾಳ ಚಳಿ ಆದಾಗ ಹಂಗಂಗಂಗಂಗಂಗಂಗಂಗ ಆಗುದಿಲ್ವ? ಇವನಿಗಾದದ್ದೇ. ಕೇಳುವವರಿಗೆ ಓಂಕಾರವನ್ನೇ ಭಜಿಸ್ತಾ ಇದ್ದಾನೆ ಶಿವ. ಹೊಗಳ ಭಟ್ರು ಎಷ್ಟು ದೊಡ್ಡ ಮಾಡುವುದು.
ಇವ ಪೂರ್ಣತೆಯಲ್ಲಿ ಇಲ್ಲ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತಾ? ಇವನ ತಲೆಯ ಮೇಲೆ ಧರಿಸದ್ದು ಇವ ಚಂದ್ರ. ಇವನಿಗೇನು ಪೂರ್ಣ ಚಂದ್ರನ ತಲೆ ಮೇಲೆ ಇಟ್ಕೊಳ್ಳಿಕ್ಕೆ ಆಗ್ಲಿಲ್ವಾ? ಅರ್ಧಕ್ಕಿಂತಲೂ ಕಡಿಮೆ ಅಂತ ಇವ. ಹೌದಪ್ಪ, ಜಪಾನುಷ್ಠಾನ ಜಪ ತಪ ಯಾವುದೂ ಇಲ್ಲ. ಹಾಗಂತ ಅವನಿಗೆ ಜೈಕಾರ ಹಾಕುವಂತಾರೆ. ಹೌದು, ಯಾರು ಅವನ ಅನುಯಾಯಿಗಳು? ಅಸುರರತಿ
ಅಸುರರತಿ ಮಾಂಸಾಹಾರಿಗಳು, ಅಸುರರತಿ ಮಾಂಸಾಹಾರಿಗಳು, ಪಾಷಂಡಿಗಳು, ವಸುದೆ ದಕ್ಕದ ದೈವವೆಂದ, ವಸುದೆ ದಕ್ಕದ ದೈವವೆಂದ. ಹುದುರಿವರು ಹೊರದು ನಮಗಿಂದ ಮಾನಿನ ಇರುತ್ತ ಗೊತ್ತಲಿದ್ದ ಹಿಂದ ಪರಮಂಟ.
ಹಾಗಿದ್ರು ಇವನನ್ನು ಜೈಕಾರ ಹಾಕುವವರು ಯಾರು? ಅಸುರರತಿ ಪಾಷಂಡಿಗಳು, ಮಾಂಸಾಹಾರಿಗಳು, ಕೊಳೆತ ಮಾಂಸವನ್ನ ರುಚಿ ರುಚಿ ಎನ್ನುವುದಾಗಿ ತಿನ್ನುವವರು. ಇವನಿಗೆ ಜೈಕಾರ ಹಾಕ್ತಾರೆ. ಯಾಕೆ? ಇವ ಅಗ್ಗದ ದೈವ. ಓಂ ನಮಃ ಶಿವಾಯ ಇಷ್ಟು ಹೇಳಿ ಸಾಕು, ತಥಾಸ್ತು ಅಂದ. ಯಾವುದು ಕೇಳ್ತಾ ಇದ್ದಾನೆ? ಕೊಡಬೇಕಾ ಬೇಡವಾ? ಸ್ವಸ್ವರೂಪ ಜ್ಞಾನವೇ ಇಲ್ಲ. ತಮೋಗುಣ ಸಂಪನ್ನನಾಗಿರುವಂತಹ ಇವ ತಮೋಗುಣದ ಪ್ರತಿನಿಧಿ. ಇವನಲ್ಲಿ ಸತ್ವಗುಣವನ್ನು ನಾವು ನೋಡುವುದಕ್ಕಾಗ್ತದ? ಆಗುವುದಿಲ್ಲ. ಇಂಥವನಲ್ಲಿ ನಾನು ಗೌರವದ ಅಪೇಕ್ಷೆ ಮಾಡಿದರೆ ಗೌರವ ನನಗೆ ಸಿಕ್ಕೀತ? ಸಿಗುವುದಕ್ಕೆ ಸಾಧ್ಯ ಇಲ್ಲ. ಮೂರು ಕಣ್ಣಿದ್ರು ನಾನು ಅವನಿಗೆ ಕಾಣುವುದಿಲ್ಲ. ಜಗದೀಶ್ವರ ಅಂತ ಹೇಳಿಕೊಳ್ಳುವ ಇವನಿಗೆ ನಾನು ಲೆಕ್ಕಕ್ಕಿಲ್ಲ. ನನಗೆ ಇವ ಮಾನ್ಯತೆಯನ್ನು ಕೊಡುವುದಿಲ್ಲ ಅಂತಾದರೆ ನಾನು ಇವನನ್ನು ಮನ್ನಿಸುವುದಿಲ್ಲ. ನನಗೀಗ ಇವ ಮಾನ್ಯನೇ, ಮಾನ್ಯ ಅಲ್ಲವೇ ಅಲ್ಲ. ನಮಗೆ ಮರ್ಯಾದೆ ಇಲ್ಲದೆ ಹೋದ ಸ್ಥಳದಲ್ಲಿ, ಅದು ಎಂಥ ಸ್ಥಳವೇ ಆದರೂ ಒಂದು ಕ್ಷಣವೂ ನಿಲ್ಲಬಾರದಂತೆ. ನಾನು ನಿಲ್ಲುವುದಿಲ್ಲ. ಹೊರಟೆ ಹೊರಟೆ ಅಂದ್ರೆ ಯಾರಿಗೂ ಜೀವಿಲ್ಲ. ಈಗಾದರೂ ಎದ್ ನಿಂತ ನೋಡಿದೆ. ಕಾರಣ ಇಲ್ಲದೆ ಇಲ್ಲ. ದೊಡ್ಡ ಸಭೆ ನಿರ್ಮಾಣ ಆದಾಗ ಕೆಲವೊಮ್ಮೆ ಯಾರೊಟ್ಟಿಗೆ ಮಾತಾಡಬೇಕು ಅವರೊಟ್ಟಿಗೆ ಮಾತಾಡುವುದಕ್ಕೆ ಮಾತಾಡಿಸುವುದಕ್ಕೆ ಆಗುವುದಿಲ್ಲ. ಯಾಕಂದ್ರೆ ಕಾರ್ಯಕ್ರಮದ ವ್ಯವಸ್ಥಾಪಕರ ಸಮಸ್ಯೆ ಅದು. ಕೊನೆಗೆ ಇನ್ನು ನಮಗೆ ಮರ್ಯಾದೆ ಸಿಗಲಿಲ್ಲ ಅಂತ ಒಬ್ಬ ವ್ಯಕ್ತಿ ಹೊರಟ ಮೇಲೆ ಗೊತ್ತಾಗ್ತದೆ, ಅಯ್ಯೋ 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 ಇವರೊಟ್ಟಿಗೆ ಮಾತಾಡಲೇಬೇಕಿತ್ತು. ಆಮೇಲೆ ಹೋಯ್ ಈಗ ಹೊರಟ್ರ, ಹೋಗಬೇಡಿ ಹೋಗಬೇಡಿ ಬನ್ನಿ ಕೂತ್ಕೊಳ್ಳಿ ಅಂತ ಒಂದು ಮರ್ಯಾದೆ ಕೊಟ್ಟು ತಂದು ಕೂರಿಸ್ತಾರೆ. ತುದಿಗಷ್ಟಾದರೂ ಸಿಕ್ಕೀತೋ ಅಂತ ನೋಡಿದ್ರೆ ಇವ ತಿಳಿದೇ ಮಾಡಿದ್ದು. ತಿಳಿಯದೆ ಮಾಡಿದರೆ ಅದು ಪ್ರಮಾದ, ತಿಳಿದು ಮಾಡಿದ್ರೆ ಅದು ಅಪರಾಧ.
ಇವನ ಅಪರಾಧಕ್ಕೆ ಕ್ಷಮೆ ಇಲ್ಲವೇ ಇಲ್ಲ. ಈಗ ಹೊರಡುವುದು ಹೊರಡುವುದೇ ಹೊರಟೆ. ಛೀ!